ನನಗೆ ಗೊತ್ತಾಗಿರೋದು ಮಾರ್ಚ್ ತಿಂಗಳಲ್ಲಿ, ಅವತ್ತಲ್ಲ, ಆ ನಂತರ ನನಗೆ ಗೊತ್ತಾಗಿರೋದು. ಇದು ಒಂದು ವರ್ಷ, ಒಂದಲ್ಲ 2 ವರ್ಷ ಆಗಿರ್ಬೋದು ಸರ್, 2 ವರ್ಷ ಹಿಂದೆ ಹೋಗಿರೋದು. ಯಾವಾಗ ಚಿನ್ನಯ್ಯ ಬಂದ ಈ ವಿಷಯವನ್ನು ಪ್ರಸ್ತಾಪನೆ ಮಾಡಿ ಅವತ್ತೇ ಹೋಗಿರೋದು ಸರ್. ಅವತ್ತಿಂದ ಆ ಸಮಯ ಆಗಿರ್ಬೋದು, ಆ ಮಧ್ಯೆಯಲ್ಲಿ ಹೋಗಿರ್ಬೋದು. ಅವತ್ತು ಹೋಗಿಟ್ಟು ಸ್ವಾಮೀಜಿಯಲ್ಲಿ ಮಾತಾಡಿರೋದು ಸರ್. ಅದು
ಸ್ವಾಮೀಜಿಯವರು ಹಣದ ಸಹಾಯ ಕೂಡ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಈ ಹೋರಾಟಕ್ಕೆ.
ಇಲ್ಲ, ಅದು ನಾನು ಒಪ್ಪುವುದೇ ಇಲ್ಲ, ನನಗೆ ಗೊತ್ತೂ ಇಲ್ಲ. ಅವರು ಇದ್ದ ವಿಷಯವನ್ನು ಹೇಳಿ ಬಂದಿದ್ದಾರೆ, ಅಂಥ ವಿಷಯವನ್ನೆಲ್ಲ ನಾನು ತಲೆ ಹಾಕೋದೇ ಇಲ್ಲ, ಅಂಥ ವಿಷಯ ನನಗೆ ಗೊತ್ತಿಲ್ಲ ಸರ್. ಅದು ಸ್ವಾಮೀಜಿ ಅಂತ ಒಂದು ವ್ಯವಹಾರ ಮಾಡಿದಂತೆ ಹೇಳಲಿಕ್ಕೆ ಕೇಳಲಿಕ್ಕೂ ಆಗಲ್ಲ ಸರ್. ಅದು ಸುಳ್ಳು.
ಇತ್ತೀಚೆಗೆ ಯಾಕೆ ಅದು ಫೋಟೋ ಎಲ್ಲ ವೈರಲ್ ಆಯ್ತು ಅಂತ ಹೇಳಿ ಸ್ವಾಮೀಜಿಗಳ ಭೇಟಿಯ ವಿಚಾರ ಇತ್ತೀಚೆಗೆ ವರದಿ ಸಲ್ಲಿಸಿದ ನಂತರ ಒಂದು ವಿಚಾರ ಮುನ್ನೆಲೆಗೆ ಬಂದಿದೆ.
ಅಲ್ಲ ನಾವು ಅಲ್ಲ ಮುನ್ನೆಲೆಗೆ ಬಂದಿರೋ ವಿಷಯ ಅಲ್ಲ. ಇವಾಗ ಅದನ್ನು ಇವಾಗ ಜನರಿಗೆ ಗೊತ್ತಾಗಬೇಕು, ಇದು ಷಡ್ಯಂತ್ರ ಹೌದಲ್ವಾ ಅಂತ. ಷಡ್ಯಂತ್ರ ಮಾಡುವವರಾಗಿದ್ದರೆ ಯಾವ ಕಾರಣಕ್ಕೆ ಸ್ವಾಮೀಜಿ ಹತ್ರ ಹೋಗ್ಬೇಕಿತ್ತು? ಷಡ್ಯಂತ್ರ ಮಾಡುವ ವಿಷಯ ಅಲ್ಲ ಅಂತ ಅದನ್ನು ತೋರಿಸಲಿಕ್ಕೆ ನೋಡಿ ನಾವು ಷಡ್ಯಂತ್ರ ಮಾಡಿಲ್ಲ, ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ನಮ್ಮನ್ನು ಜೈಲು ಹಾಕೋ ಕೆಲಸವನ್ನು ಆದಷ್ಟು ನೋಡ್ತಾ ಇದ್ದಾರೆ ಕೆಲವರು, ಕೆಲವೊಂದು ಮಾಧ್ಯಮಕಾರ ನೋಡ್ತಾ ಇದ್ದಾರೆ, ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಇದಲ್ಲ ಎಂಬುದನ್ನು ತೋರಿಸಲಿಕ್ಕೆ ಅದು ತೋರಿಸ್ತಾರೆ. ನೋಡು, ಇಲ್ಲ, ನಾವು ಸ್ವಾಮೀಜಿ ಹತ್ರ ಹೋಗಿ ನ್ಯಾಯಯುತವಾಗಿ ಸತ್ಯಾಸತ್ಯ ಘಟನೆಯನ್ನು ವಿವರಣೆ ನೀಡಿ ಆ ನಂತರ ನಾವು ಏನೋ ವಕೀಲ ಮುಖಾಂತರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿಂದ ತಿರುಗಿ SP ಹತ್ರ ಬಂದು ಆ ನಂತರ ಇದೇ ನ್ಯಾಯಾಲಯಕ್ಕೆ ಬಂದು ಆ ಬುರುಡೆಯನ್ನು ಇಲ್ಲಿ ತೋರಿಸಿ ಆ ಮಾಜರ ಪ್ರಕಾರವಾಗಿ ಉಳಿದ ಕೆಲಸವನ್ನು ಮಾಡಿರೋದು. ಸತ್ಯಾಸತ್ಯ ಗೊತ್ತಾಗಬೇಕಲ್ಲ ಜನರಿಗೆ, ಅದಕ್ಕೋಸ್ಕರ ಮಾತ್ರ ಆ ಫೋಟೋ ತೋರಿಸ್ತಾರೋ ಇಲ್ಲ ಯಾರು ನಂಬಲ್ಲ. ಕೇಳ್ತಾ ಇದ್ದಾರಲ್ಲ ಫೋಟೋ ಕೊಡಿ, ವಿಡಿಯೋ ಕೊಡಿ ಅಂತ, ಅದನ್ನ ಇವಾಗ ಕೊಡ್ತಾ ಇದ್ದೀವಿ. ಯಾರೋ ತೇಜವಧೆ ಮಾಡಲಿಕ್ಕೆ, ಸ್ವಾಮಿಯ ತೇಜವಧೆ ಮಾಡಲಿಕ್ಕೆ ಅಲ್ಲ. ಇವ ನನ್ನ ಪ್ರಕಾರವಾಗಿ ಇವ ನಮಗೆ ಒಂದು ಧರೆಗಿಳಿದ ಮಂಜುನಾಥ್ ಅಂತ ಹೇಳ್ಬೋದು ಅದು ಆ ಸ್ವಾಮಿಯನ್ನು. ಅಷ್ಟು ನಮಗೆ ಒಂದು ಹೆಲ್ಪ್ ಆಗ್ತಾ ಇದೆ ಇವಾಗ. ಆ ಸ್ವಾಮಿ ಉತ್ತರ ಕೊಡಬೇಕು, ಜನರಿಗೂ ಕೊಡಬೇಕು, ಸರ್ಕಾರವೂ ಕೊಡಬೇಕು, ತನಿಖೆ ಯಾವ ರೀತಿಯಲ್ಲಿ ಮಾಡಬೇಕು ಸ್ವಾಮಿ ಒಂದು ಮಾರ್ಗದರ್ಶನ ಬೇಕಾಗುತ್ತೆ ಇವಾಗ.
ಯಾಕೆ ಸ್ವಾಮೀಜಿಗಳು ಮಾತಾಡ್ತಿಲ್ಲ ಇಷ್ಟು ಆದ್ರೂ ಕೂಡ? ಸ್ವಾಮೀಜಿ ಫೋಟೋ ವೈರಲ್ ಆಯ್ತು, ಎಲ್ಲ ಸುದ್ದಿ ಆಗ್ತಾ ಇದೆ, ಯಾಕೆ ಸ್ವಾಮೀಜಿಗಳು ಮಾತಾಡ್ತಿಲ್ಲ?
ಅಲ್ಲ, ಸಮಾಜ ಮಾತಾಡ್ತಾರಲ್ವ, ಎಲ್ಲದಕ್ಕೂ ಓಡಿ ಬಂದು ಇವಾಗ ರಾಜ್ಯಕ್ಕೆ ನಾಯಕರು ಒಂದು ಮಾತಾಡುವಂಗೆ ಮಾತಾಡ್ಲಿಕ್ಕೆ ಆಗಲ್ವಲ್ಲ, ಆಯ್ತಾ? ಎಲ್ಲದಕ್ಕೂ ಬಂದು ಮಾತಾಡುವಂಗೆ ಸ್ವಾಮೀಜಿಯವರು ಬಂದು ಬೀದಿ ಬಂದು ಮಾತಾಡ್ಲಿಕ್ಕೆ ಆಗಲ್ಲ, ರಂಪಾಟ ಮಾಡ್ಲಿಕ್ಕೆ ಆಗಲ್ಲ. ಅವರು ಏನು ಸತ್ಯ ಇದೆ ಆ ಸತ್ಯ ಘಟನೆಯನ್ನು ಮುಂದಿನ ದಿನಗಳಲ್ಲಿ ಹೇಳಿ ಹೇಳ್ತಾರೆ ಸರ್.
SIT ಏನಾದ್ರು ಸ್ವಾಮೀಜಿಗಳ ಹತ್ರ ಹೋಗಿ ಏನಾದ್ರು ವಿಚಾರಣೆ ಮಾಡಿದ್ದಾರೆ ಈ ವಿಚಾರದಲ್ಲಿ?
ಅದು ಗೊತ್ತಿಲ್ಲ ಸರ್. SIT ಅವರಿಗೆ ನನ್ನ ಮನೆಗೆ ಬರುವಾಗ ಅವ್ರಿಗೆ ಹೋಗ್ಬೋದಿತ್ತು, ಹೋಗಿಲ್ಲ. ಅದು ಏನು ವಿಷಯ ಅಂತ ಗೊತ್ತಿಲ್ಲ, ಅದು ಅವರ ಹೆಸರು ಹೇಳಿದಾರೆ ಇಲ್ವೋ ಅಂತೆಲ್ಲ ಗೊತ್ತಿಲ್ಲ. ಅದು ಮುಂದಿನಲ್ಲಿ ಆಗ್ಬೋದು ಅಂತ ಕಾಣಿಸ್ಬೋದು.
ಇನ್ನೊಂದು ಏನಂತ ಹೇಳಿದ್ರೆ, ಈಗ ವರದಿ ಕೊಟ್ಟಿದ್ದಾರೆ, ಅದರಲ್ಲಿ 6 ಜನ ಆರೋಪಿಗಳು ಅಂತೇಳಿ ಒಂದು ಪ್ರಾಥಮಿಕ ಮಾಹಿತಿ ಸಿಗ್ತಾ ಉಂಟು. ಅದರ ಬಗ್ಗೆ ನೀವೇನು ಹೇಳ್ತೀರಾ?
ಹಾಂ,
ನೀವು 5ನೇ ಆರೋಪಿ ಅಂತ ಹೇಳ್ತಾ ಇದ್ದೀರಾ.
ನನಗೆ ಬಂದಿಲ್ಲ, ಮಾಧ್ಯಮವರಿಗೆ ಯಾರು ಕೊಟ್ಟರು ಗೊತ್ತಿಲ್ಲ. ಯಾವುದೇ ಕಾರಣಕ್ಕೆ SIT ಅವರು ಹೇಳಿದ್ರು ಇದರ ವರದಿಯನ್ನು ಯಾರಿಗೂ ಔಟ್ಸೈಡಿಗೆ ಕೊಡಬಾರ್ದಂತ. ಆ ಕೊಡಬಾರ್ದು ಎಂಬ ಉದ್ದೇಶದಿಂದಲೇ ನಾನು ಸೀನಿಯರ್ ವಕೀಲನ ಕರೆತಂದು ಇಲ್ಲಿಂದೊಂದು ಆ ವಾದ ವಿವಾದ ಜಡ್ಜಾಗಿ ಆಗಿ ಅದರ ಮುಖಾಂತರವಾಗಿ ನಮಗೆ ಕೊಡ್ತೀವಿ ಅಂತ ಹೇಳು. ಆದ್ರೆ ನನ್ನ ಕೈಗೆ ಇನ್ನೂ ಕೊಟ್ಟಿಲ್ಲ. ನನ್ನ ಪ್ರಕಾರವಾಗಿ ಈ ಒಂದು ಅರ್ಜಿ ಮೊದಲನೇದಾಗಿ ನನಗೆ ಬರಬೇಕು, ಇಡೀ ದೇಶದಲ್ಲಿ ಯಾರಿಗೂ ಕೊಡಬಾರ್ದು, ನನಗೆ ಬರಬೇಕು. ಆದರೆ ಯಾರಿಗೂ ಬರದೆ ಯಾವ ಆಧಾರದ ಮೇಲೆ ಮಾಧ್ಯಮವರು ಸುದ್ದಿ ವಿತರಣೆ ಮಾಡೋದು ಗೊತ್ತಾಗ್ತಾ ಇಲ್ಲ. ಇದನ್ನು ನಿಲ್ಲಿಸಿ ನೀವು.
ಈ ರೀತಿಯಲ್ಲಿ ಸುಳ್ಳು ಸುದ್ದಿಯನ್ನು ಹಂಚಬೇಡಿ. ಸತ್ಯ ಘಟನೆ ಹಾಕಿ, ಬೇಡ ಅಂತ ಹೇಳಲ್ಲ ನಾವು, ಹೌದು. ಆದರೆ ಓಕೆ, ದಾಖಲೆ ಪ್ರಕಾರ ನೋಡಿ SIT ಅವರು ಕೊಟ್ಟಿದ್ದಾರೆ, ಇದನ್ನು ತೋರಿಸ್ಬೇಕು, ಹೌದಲ್ವ ಸ್ವಾಮಿ? ಇದನ್ನು ಯಾವುದನ್ನು ತೋರಿಸದೆ ಏಕಾಏಕಿ ನಮ್ಮ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನು ಮಾಡಬೇಡಿ. ಇದಕ್ಕೆ ಮೊನ್ನೆ ಹೇಳಿದ್ ನೋಡಿ, ಈ ಪಬ್ಲಿಕ್ ಮೇಲೆ ಯಾರಾದ್ರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರೆ, ಯಾರ್ಯಾರು ಈ ಸುಳ್ಳು ಸುದ್ದಿಯನ್ನು ಹಂಚ್ತಾರೆ ಅವರು ನೇರ ಹೊಣೆಗಾರರಾಗಿರ್ತಾರೆ. ಇದಕ್ಕೆ ನಮಗೆ ಕೊಡದಿರೋ ಮಾಹಿತಿಯನ್ನು ಯಾವ ರೀತಿ SIT ಇಂದ ಹೋಗಿರೋದು? ಹಾಗೆ SIT ಯಾರಿದ್ದಾರೆ? ಹಂಗೆ SIT ಮಾಧ್ಯಮ ಒಂದು ಕೇಂದ್ರವಾಗಿದೆಯಾ? SIT ಇಂದ ಯಾರು ಇದು ಕೊಟ್ಟಿರೋದು? ಇದನ್ನೆಲ್ಲ ಮುಂದಿನ ತನಿಖೆ ಆಗಲೇಬೇಕಾಗತ್ತಿದ್ದು. ಇದು ಒಂದಲ್ಲ, ಇವತ್ತಲ್ಲ, ಪ್ರಾರಂಭ ಆದ ಯಾವತ್ತು ಪ್ರಾರಂಭ ಆಗಿದೆ ಅವತ್ತಿಂದ ಇವತ್ತಿನ ತನಕ SIT ಇಂದ ಪ್ರತಿಯೊಂದು ಮಾಹಿತಿಯನ್ನು ಸೋರಿಕೆ ಆಗಿದೆ. ಅದು ನಿಲ್ಲಬೇಕು, ಸತ್ಯಾಸತ್ಯ ರೀತಿಯಲ್ಲಿ ತನಿಖೆ ಆಗಬೇಕು. ಈ ಒಂದು ಬುರುಡೆ ವಿಷಯದಲ್ಲಿ ಮಾತ್ರ ತನಿಖೆ ಆಗ್ತಾ ಇದೆ ಅಲ್ಲ, ನಾನು ಹೇಳುದು ಎಲ್ಲ ವಿಷಯನ ತನಿಖೆ ಮಾಡ್ಬೋದಿತ್ತಲ್ಲ, ಎಲ್ಲವನ್ನೂ ತನಿಖೆ ಮಾಡಿ ಒಂದು ವರದಿ ಕೊಡ್ಬೋದಿತ್ತ, ಅದು ಕೊಡ್ತಾ ಇಲ್ವಲ್ಲ. ನಮ್ಮ ಮೇಲೆ ಏನಕ್ಕೆ ಗೂಬೆ ಕೂರಿಸಬೇಕು? ನನ್ನ ಪ್ರಕಾರವಾಗಿ ಇವಾಗ 16ನೇ ತಾರೀಕು 16/12/2025ರಂದು Belthangady ತಾಲೂಕಲ್ಲಿ ನಡೀತಿರುವಂಥ ಒಂದು ಸಭೆ ಇದೆ. ಅಂದ್ರೆ ಕೊಂದವರು ಯಾರು ಎಂಬುದರ ಪ್ರಶ್ನೆ ಮಾಡಿಕೊಂಡು ಮಹಿಳಾ ಸಂಘಟನೆಯವರು ಮುಂದೆ ಬಂದು ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಅದನ್ನು ನಿಲ್ಲಿಸುವ ಉದ್ದೇಶದಿಂದ ಕೆಲವೊಂದು ಮಾಧ್ಯಮವರ ಮುಖಾಂತರವಾಗಿ ಇದನ್ನು ನಿಲ್ಲಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ಹೋರಾಟ ನಿಲ್ಲಲ್ಲ. ಅದು ಮಹಿಳಾ ಸಂಘಟನೆಯವರು ಮಾಡ್ತಾ ಇರೋದು, ಅದಕ್ಕೆ ಅದು ಸತ್ಯ ರೀತಿಯಲ್ಲಿ ಆಗ್ತದೆ, ಯಾರ ವಿರುದ್ಧನೂ ಅಲ್ಲ, ಯಾವುದಲ್ಲ, ಸತ್ಯ ಹೊರಗೆ ಬರಬೇಕು, ಆ ಉದ್ದೇಶ ಮಾಡ್ತಾ ಇರೋದು.
ಈಗ ಮಾಧ್ಯಮದಲ್ಲಿ ಬರುವ ವಿಚಾರ ಮತ್ತು SIT ವರದಿ ಬೇರೆ ಬೇರೆ ಇದೆ ಅಂತ ಹೇಳಿ ನಿಮಗೆ ಅನಿಸುತ್ತಾ?
ಅದು ಗೊತ್ತಿಲ್ಲ ಸರ್. ಏನಿದ್ರು ಸರ್ ಕಾನೂನು ಪ್ರಕಾರ ಎಲ್ಲರಿಗೂ ಒಂದೇ ಥರ ಆಗ್ಬೇಕು ತಾನೆ. ನಮಗೆ ಕೊಡ್ತಾ ಇಲ್ಲ, ಮಾಧ್ಯಮರು ಕೊಡ್ತಾ ಇದ್ದಾರೆ. ನಾವು ಆರೋಪಿ ಅಂತಿದ್ರೆ ನಮಗೆ ಕೊಡ್ಬೇಕಲ್ಲ ಸ್ವಾಮಿ. ನಮಗೆ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಬೇಕಾ? ನಮ್ಮ ಸೇಫ್ಟಿ ನಾವು ನೋಡ್ಬೇಕಂದ್ರೆ ಕಾನೂನು ಪ್ರಕಾರವಾಗಿ, ಅದಕ್ಕೋಸ್ಕರ ನಮಗೆ ಕೊಡ್ಬೇಕು ತಾನೆ. ನಾವು ಮಾಧ್ಯಮದಲ್ಲಿ ಬಂದ್ರೆ ಹಿಡ್ಕೊಂಡು ಹೋಗಿ ಕೋರ್ಟಿಗೆ ತೋರಿಸಲಾಗುತ್ತಾ? ಅದಾಗಬಾರ್ದು. ಅದನ್ನ ಹೇಳ್ತಾರೆ ಮಾಧ್ಯಮವರು ಹೇಳ್ತಾ ಇರೋದು ಸತ್ಯ ಆದರೆ ಓಕೆ, ಒಪ್ಕೊಳ್ಳೋಣ, ಅದಕ್ಕೆ ಬೇಡ ಅಂತ ಅಲ್ಲ. ಆದ್ರೆ ಒಂದು ದಾಖಲೆ ತೋರಿಸ್ಬೇಕಲ್ಲ, ಯಾರ ಹತ್ರ ದಾಖಲೆ ಇಲ್ಲ. ಒಂದನೇ ಹೇಳೋದು ಆರೋಪ ಪಟ್ಟಿ ಅಂತ ಹೇಳ್ತಾರೆ, ಒಂದನೇ ಪ್ರಾಥಮಿಕ ವರದಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ್ದಾಗಾರೆ ಪ್ರಾಥಮಿಕ ವರದಿ ಅಂತ ನಮ್ಮ ಲೆಕ್ಕದಲ್ಲಿ ಅವ್ರ ಹತ್ರ ಹೇಳೋದು ಇಲ್ಲ ಆರೋಪ ಪಟ್ಟಿ ಅಂತ. ಆರೋಪ ಪಟ್ಟಿ ನಮ್ಮ ಜೈಲು ಹಾಕ್ಬೇಕಿತ್ತಲ್ಲ. ಅವರ ಪ್ರಕಾರ ಆರೋಪ ಪಟ್ಟಿ ಮುಖಾಂತರ ನಮ್ಮ ಜೈಲು ಹಾಕಿದ್ದಾರೆ. ನನ್ನ ಪ್ರಕಾರ ಇದನ್ನು ತಮ್ಮ ಮುಂದೆ ಮಾತಾಡೋದು ನಾವು ಜೈಲಲ್ಲಿ ಕೂತು ಮಾತಾಡ್ತಾ ಇದ್ದೀವಿ ಅಂತ ಹೇಳ್ಬೋದು.